ಸುಮಾರು ಎಪ್ಪತ್ತು ವರ್ಷಗಳ ಶರಾವತಿ ಜಲ ವಿದ್ಯುತ್ ಯೋಜನೆ ಅಡಿಯಲ್ಲಿ ಸಂತ್ರಸ್ತರಿಗೆ ಈಗಾಗಲೇ ಪುನರ್ವಸತಿಯಾದಂತ ಭೂಮಿಯನ್ನ ಡಿ ರಿಸರ್ವ್ ಮಾಡುವಂತ ಒಂದು ವಿಚಾರದಲ್ಲಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಚರ್ಚೆಯಲ್ಲೇ ಇರುವಂತ ಒಂದು ವಿಚಾರ. ಇದನ್ನ ಒಂದು ಹಂತಕ್ಕೆ ತರಬೇಕು ಅಂತ ಹೇಳಿ ಆ ಸಂದರ್ಭದ ಸರ್ಕಾರಗಳು, ಉದಾಹರಣೆಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರಗಿಂತ ಮೊದಲು ಅರಣ್ಯ ಪ್ರದೇಶದಲ್ಲಿ ಸುಮಾರು ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆಯನ್ನ ಪುನರ್ವಸತಿಯನ್ನ ಏನು ಕಲ್ಪಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಸುದೀರ್ಘವಾದಂತ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ, ಅದು ಪಟ್ಟ ಇರ್ಬೋದು ಅಥವಾ ಹಕ್ಕು ಅಂತ ನಾವು ಕರಿತೀವಿ, ರೈಟ್ಸ್ ಅಂತ ಕರಿತೀವಿ, ಇದ್ಯಾವುದು ಕೂಡ ಆಗಿಲ್ಲ. ಆ ಸಮಸ್ಯೆಯನ್ನ ಮುಟ್ಟೋದು ಮತ್ತು ಅಲ್ಲಿಗೆ ಸರ್ಕಾರಗಳು ಬದಲಾವಣೆ ಆಗ್ತಾ ಇದೆ. ಯಾವುದೇ ಒಂದು ನ್ಯಾಯಯುತವಾದಂತ ಒಂದು ಪ್ರಯತ್ನ ಆಗಿಲ್ಲ. ಅದೇ ಮೊದಲೇ ಬಾರಿಗೆ ನನಗೆ ಗೊತ್ತಿರೋ ಪ್ರಕಾರ ದೆಹಲಿಗೆ ಈ ವಿಚಾರವನ್ನ ತೆಗೆದುಕೊಂಡುವಂತ ಪ್ರಯತ್ನವನ್ನ ಸನ್ಮಾನ್ಯ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ನಮ್ಮ ಆಗಿನ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂತ ನಮ್ಮ ಜ್ಞಾನೇಂದ್ರ ಅವರು ಇರ್ಬೋದು, ಸನ್ಮಾನ್ಯ ಹಾಲಪ್ಪನವರು ಇರ್ಬೋದು, ನಿಕಟಪೂರ್ವ ಶಾಸಕರಾದಂತ ನಮ್ಮ ಅಶೋಕ್ ನಾಯಕ್ ಇರ್ಬೋದು, ಗೌರವ ಕುಮಾರಸ್ವಾಮಿಗಳಿರ್ಬೋದು, ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ದೆಹಲಿಯಲ್ಲಿ ಪೂಜ್ಯ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಕೇಂದ್ರದ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುವಂತ ಒಂದು ಪ್ರಯತ್ನದ ಪ್ರತಿಫಲವಾಗಿ ಆಮೇಲೆ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಪತ್ರ ಬರುತ್ತೆ, ಒಂದು ಸುಪ್ರೀಂ ಕೋರ್ಟಿಗೆ ಕೇವಲ I A ಹಾಕಿ ಬರಬೇಕು ಅಂತೇಳಿ ಪತ್ರ ಬರುತ್ತೆ. ಅಷ್ಟರೊಳಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಅವಧಿ, ನಮ್ಮ ಅಧಿಕಾರ ಅವಧಿ ಮುಗ್ದೋಗಿರುತ್ತೆ. ಇವತ್ತಿನ ಒಂದು ಸರ್ಕಾರ ಈಗಾಗಲೇ I A ಹಾಕಾಗಿದೆ ಸುಪ್ರೀಂ ಕೋರ್ಟ್ ಅಲ್ಲಿ.
ವಿಶೇಷವಾಗಿ ದೂರವಾಣಿಯ ಕರೆಯ ಮುಖಾಂತರ ಅರಣ್ಯ ಸಚಿವರಿಗೆ ಸನ್ಮಾನ್ಯ ಯಡಿಯೂರಪ್ಪನವರೇ ಇದು ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ರು. ಸಾಲಿಸಿಟರ್ ಜನರಲ್ ತುಷಾರ್ ಗಿರಿನಾಥ್ ಅವ್ರನ್ನೇ ಅಧಿಕೃತವಾಗಿ ನಮ್ಮ ಕಡೆಯಿಂದ ರೈತರ ಪರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ವಾದವನ್ನ ಮಾಡಲು ಕೂಡ ಹೋಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆದ್ರೆ ಇವತ್ತು ಈ ವಿಚಾರದಲ್ಲಿ ವಿಶ್ವಾಸವನ್ನೇ ಕಳ್ಕೊಳ್ಳುವಂತ ಒಂದು ದಿನಗಳು ಹತ್ರ ಆಗ್ತಿರುವಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಇದಕ್ಕೆ ಒಂದು ಜೀವ ತುಂಬುವಂತ ಒಂದು ಕಾರ್ಯ ಕಾನೂನು ಒಂದು ಚೌಕಟ್ಟಲ್ಲಿ ಅವಕಾಶಗಳು ಸಿಗ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ಈಗಾಗಲೇ ಇದೇ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗೌರವಿತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಭಾರತ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಸೌಹಾರ್ದಯುತವಾಗಿ ಪರಿಹರಿಸಲು ಪ್ರಯತ್ನವನ್ನ ಪಡಬಹುದಾ? Secretary level between the state government and the Union Indian Union of India to amicable resolve the issue ಅಂತೇಳಿ ಪರ್ಟಿಕ್ಯುಲರ್ ಆಗಿ ಈ ಒಂದು ಪದವನ್ನ ಹೇಳಿದೆ. ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯನೂ ಕೂಡ ರೈತರ ಪರವಾದಂತ ಒಂದು ನಿಲುವು ಈ ಒಂದು ಮಧ್ಯಂತರ ಒಂದು ಹೇಳಿಕೆಯಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ಯಾವುದೇ ಕೊರತೆ ಆಗ್ಬಾರ್ದು ಅಂತ ಹೇಳಿ ಮೊನ್ನೆ ಪಾರ್ಲಿಮೆಂಟ್ ಅಲ್ಲೂ ಕೂಡ ಮಾತಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅದಾದ್ಮೇಲೆ ನಮ್ಮ ನಾಯಕರಂತ ಸನ್ಮಾನಿತ ಹಾಲಪ್ಪನವರು, ಜ್ಞಾನೇಂದ್ರ ಅವರು, ಅಶೋಕ್ ನಾಯಕರು, ನಮ್ಮ ಕುಮಾರಸ್ವಾಮಿಗಳು ಬೇರೆ ಕಾರಣಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ನಾವೆಲ್ಲರೂ ಕೂಡ ಗೌರವಂತ ಕೇಂದ್ರದ ಅರಣ್ಯ ಸಚಿವರಂತ ಭೂಪೇಂದ್ರ ಯಾದವ್ ಅವರನ್ನ ಭೇಟಿಯನ್ನ ಮಾಡಿ ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ರೈತರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಲಿಕ್ಕೆ ನಿಮ್ಮ ಸಲಹೆ ಮೇರೆಗೆ, ನಮ್ಮ ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ಗೆ ಇವತ್ತು ರಾಜ್ಯ ಸರ್ಕಾರ ಅಯ್ಯ ಹಾಕಿದೆ ಅಂತ ಇದಕ್ಕೆ ನ್ಯಾಯ ಒದಗಿಸಕ್ಕೆ ಎಲ್ಲ ರೀತಿಯಂತ ಒಂದು ಪ್ರಯತ್ನವನ್ನ ನಾನು ನಿಮ್ ಜೊತೆ ಇರ್ತೀನಿ ಅಂತ ಒಂದು ವಿಶ್ವಾಸ ತುಂಬುವಂತ ಒಂದು ಕಾರ್ಯವನ್ನ ಮೊನ್ನೆ ಮಾಡಿದ್ದಾರೆ ಅಂತ ಹೇಳಿ ನಾನು ಅತ್ಯಂತ ಅಭಿಮಾನದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೇಂದ್ರ ಸರ್ಕಾರಕ್ಕೂ ನಾನು ಅಭಿನಂದನೆ ತಿಳಿಸ್ತೇನೆ.